ಶಿಡ್ಲಘಟ್ಟ ತಾಲೂಕಿನಲ್ಲಿ ರೈತರ ಟ್ರ್ಯಾಕ್ಟರ್ ಇಂಜಿನ್ಗಳನ್ನು ಲೀಸಿಗೆ ತೆಗೆದುಕೊಂಡು ಮಾರಾಟ ಮಾಡಿ ಮೋಸ ಮಾಡುತ್ತಿದ್ದ ಅಂತರರಾಜ್ಯ ನಯ ವಂಚಕ ಖತರ್ನಾಕ್ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧನ ಮಾಡುವುದರಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಶಿಡ್ಲಘಟ್ಟ ನಗರದ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ ರವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದರು. ಮಾರ್ಚ್ 15, 2024ರಂದು ತಾಲೂಕಿನ ಮಲ್ಲಶೆಟ್ಟಿಹಳ್ಳಿ ಗ್ರಾಮದ ಶ್ರೀನಿವಾಸ್ ಎಂಬುವವರು ನೀಡಿದ ದೂರಿನ ಮೇರೆಗೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಐಪಿಸಿ ಕಾಲಂ 420 ರೀತ್ಯ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಗೆ ಕೈಗೊಂಡಿದ್ದ ಪೊಲೀಸರು ಪ್ರಕರಣಕ್ಕೆ ಸಂಬಂಧಿಸಿದ ಇಬ್ಬರು ಆರೋಪಿಗಳನ್ನು ಕೆಲವೇ ದಿನಗಳಲ್ಲಿ ಹಾಜರುಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನುಳಿದ ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ.
ಆಯ್ತು, ಆಯ್ತು, ಏನೋ ಮಾಡಿ. ಈ ಸಾಹೇಬ್ರಿಗೆ ಹೇಳಿದ್ಮೇಲೆ ಬೇಡ ಅಂತ ಹೇಳ್ತಾರೆ. ಆಯ್ತು ಸರ್, ಹಿಂದೆ ಎಲ್ಲ ನೋಡಿ. ಎಲ್ಲ ಕ್ಲಿಯರ್ ಆಯ್ತು. ಬಾಮ್ಮ ಇಲ್ಲಿ ಬಾ. ಇದು ಫೋಟೋ ಹಿಡ್ಕೊ.
ಬೇರೆ ಪ್ರಕರಣಗಳಲ್ಲಿ ಭಾಗವಹಿಸಿದಾರಾ ಅಥವಾ ಇದೇ ಮೊದಲ ಬಾರಿಗೆನಾ?
ಇಲ್ಲ, ಇದೇ ಏನಿಲ್ಲ, ಇವರು ಒಬ್ಬ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿರ್ತಾನೆ.
ಏನು ಇವ್ರ ಹಿನ್ನೆಲೆ ಏನಿದೆ ಸರ್?
ಇವನಿಗೆ ದುಡ್ಡಿನ ಆಸೆ ಇರೋದ್ರಿಂದ ಈ ಥರ ಆ ದುಡ್ಡು ಇಲ್ದಿದ್ದಾಗ ಈಗ ಈ ಒಂದು ಕೃತ್ಯ ಮಾಡೋಕ್ಕೆ ಎಸಗಿದ್ದಾನೆ. ಸಂಜೆ 6 ಗಂಟೆಗೆ ಫಿರ್ಯಾದಿ ಶ್ರೀನಿವಾಸ್ ಬಿನ್ ನಾರಪ್ಪನವರು ಏನು ರೈತರು ಟ್ರ್ಯಾಕ್ಟರ್ ಇಂಜನ್ಗಳನ್ನು ಲೀಸ್ಗೆ ತೆಗೆದುಕೊಂಡು ಮಾರಾಟ ಮಾಡಿ ಮೋಸ ಮಾಡುವ ಅಂತಾರಾಜ್ಯ ಆರೋಪಿಗಳ ಬಗ್ಗೆ ದೂರು ನೀಡಿದ ಮೇರೆಗೆ, ಆ ದೂರಿನ ನೀಡಿದ ಮೇರೆಗೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ನಮ್ಮ PSI Shyamala ಅವರವರು ಮತ್ತು ಅವರ ಸಿಬ್ಬಂದಿಗಳು ಸೇರಿಕೊಂಡು ಮಾನ್ಯ SP ಸಾಹೇಬರ ಆದೇಶದ ಮೇರೆಗೆ, DSP ಸಾಹೇಬರು ಮತ್ತು ಅಡಿಷನಲ್ SP ಸಾಹೇಬರ ಆದೇಶದ ಮೇರೆಗೆ ಈ ಒಂದು ಟ್ರ್ಯಾಕ್ಟರ್ಗಳನ್ನು, ಸುಮಾರು 11 ಟ್ರ್ಯಾಕ್ಟರ್ಗಳನ್ನು ವಿವಿಧ ಕಂಪನಿಗಳ ಮಾರಾಟ ಮಾಡಿದಂಥ ಬಳ್ಳಾರಿ ಮತ್ತು ಸಿಂಧನೂರು ಮತ್ತು ಆಂಧ್ರ ಕಡೆ ಕೊಟ್ಟಂಥವನ್ನು ಅಮಾನತು ಪಡಿಸ್ಕೊಂಡ್ಬಂದು ಠಾಣೆಯಲ್ಲಿ ಇಟ್ಟಿದ್ದಾರೆ. ಅದು ಇವತ್ತೇನು ಅಂದರೆ ಒಂದು ಸ್ವರಾಜ ಕಂಪ್ನಿ ಒಂದು 5, ಸ್ವರಾಜ್ ಕಂಪ್ನಿ ಮಾಡಲು ಟ್ರ್ಯಾಕ್ಟರ್ಗಳು 2, ಹಾಗೆ ಜಾನ್ ಡೀರ್ ಕಂಪ್ನಿಯ 3, ಹಾಗೂ ಐಷರ್ ಕಂಪ್ನಿದು ಒಂದು ಟ್ರ್ಯಾಕ್ಟ್ರು. ಸುಮಾರು ಅವು ಬೆಲೆ ಬಾಳುವ 97 ಲಕ್ಷ ರೂಪಾಯಿಗಳಾಗಿರ್ತವೆ. ಇವು ರೈತರಿಗೆ ಅವರ ಅಕೌಂಟು ಅಂದರೆ ಆಧಾರ್ ಕಾರ್ಡು ಮತ್ತು ಪಾಣಿಯನ್ನು ತೆಗೆದುಕೊಂಡು ಅವ್ರಿಗೆ ನೀವು ನಿಮಗೆ 30,000 ತಿಂಗಳು ಕೊಡ್ತೀವಿ ಅಂಥೇಳಿ ಅವರಿಗೆ ಮೈಂಡ್ ವಾಶ್ ಮಾಡಿ 2 ವರ್ಷ ನೀವು ಲೀಸ್ ಕೊಡಿ ಅಂತ ಹೇಳ್ಬಿಟ್ಟು ಆ ಥರ ನಾವು EMI ಕಟ್ಕೊತೀವಿ ಅಂತೇಳಿ ಈ ಥರ ಮೋಸ ಮಾಡಿ ವೆಹಿಕಲ್ಗಳನ್ನು ಬೇರೆ.